ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. Chamarajanagar ದಲ್ಲಿ ಒಂದು ಬೌದ್ಧ ವಿಹಾರ ಇದೆ. ಬೌದ್ಧ ವಿಹಾರವನ್ನ ಜ್ಯೋತಿಗೌಡನಪುರ ಅನ್ನುವಂತಹ ಜಾಗದಲ್ಲಿರುವಂತಹ ಬೌದ್ಧ ವಿಹಾರವನ್ನ ಮೊನ್ನೆ ರಾತ್ರಿಯಲ್ಲಿ ಇಪ್ಪತ್ಮೂರನೇ ತಾರೀಕು, ಅಕ್ಟೋಬರ್ ಇಪ್ಪತ್ಮೂರನೇ ತಾರೀಕು ಯಾರೋ ನುಗ್ಗಿ ಅಲ್ಲಿದ್ದಂತಹ ಬುದ್ಧನ ವಿಗ್ರಹಗಳನ್ನ, ಅಂಬೇಡ್ಕರ್ ವಿಗ್ರಹಗಳನ್ನ ಧ್ವಂಸ ಮಾಡಿ ಬಿಸಾಕರು. ಅದರ ಜೊತೆಗೆ ಕಬ್ಬಿಣದಲ್ಲಿ ಕೆತ್ತಲಾಗಿದ್ದಂತಹ ಅಂಬೇಡ್ಕರ್ ಚಿತ್ರಗಳನ್ನ ವಿರೂಪಗೊಳಿಸಿದ್ರು. ಹೊರಗಡೆ ಬಂದು ದೊಡ್ಡ ಹೋರ್ಡಿಂಗ್ನಲ್ಲಿದ್ದಂತಹ ಅಂಬೇಡ್ಕರ್ ಅವರ ಚಿತ್ರವನ್ನ ಹರಿದು ಹಾಕಿದ್ರು. ಇಷ್ಟೆಲ್ಲ ಆದ ನಂತರ ದಲಿತ ಸಂಘಟನೆಗಳು, ದಲಿತರು ದೊಡ್ಡ ಮಟ್ಟದಲ್ಲಿ ಅಲ್ಲಿ ಪ್ರತಿಭಟನೆ ಮಾಡಿದ್ರು. ತಪ್ಪಿತಸ್ಥರನ್ನ ಬಂಧಿಸಬೇಕು, ಶಿಕ್ಷೆ ಆಗಬೇಕು ಅನ್ನುವಂಥ ಬೇಡಿಕೆಯನ್ನು ಇಟ್ಟರು. ಆ ಹಿನ್ನೆಲೆಯಲ್ಲಿ ಪೊಲೀಸರು ಸಹ ಜಾಗೃತರಾಗಬೇಕಾಯಿತು. ಯಾಕಂದ್ರೆ ಅದು ದೊಡ್ಡ ಮಟ್ಟದಲ್ಲಿ ಮಾಡಿದ್ದಂತಹ ಬೌದ್ಧ ವಿಹಾರ ಅದು. ಅಲ್ಲಿ ಇಂತಹ ಕೃತ್ಯ ನಡೆಯುತ್ತೆ ಅಂದ್ರೆ ಸಾಕಷ್ಟು ಆಕ್ರೋಶ ಇರುತ್ತೆ. ಜನ ಆಕ್ರೋಶಿತರಾಗಿದ್ರು. ಹಾಗಾಗಿ ಪೊಲೀಸರ ತಂಡಗಳನ್ನೇ ರಚನೆ ಮಾಡಲಾಯಿತು, ಯಾರು ಅಂತ ಕಂಡುಹಿಡೀರಿ ಅಂತ. ಅವರು ಸಿ ಸಿ ಟಿವಿಯಿಂದ ಹಿಡಿದು ಬೇರೆ ಎಲ್ಲ ಮಾರ್ಗಗಳು, ಪೊಲೀಸರಿಗೆ ಇರುವಂತಹ ಎಲ್ಲ ಮಾರ್ಗಗಳನ್ನ ಶೋಧಿಸಿ ಒಂದಷ್ಟು ಮಾಡಿ ಕೊನೆಗೆ ಒಂದು ವಾರದ ನಂತರ ನಿನ್ನೆ ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದೆ. ಸೊ ಆ ಆರೋಪಿ ಯಾರು, ಅವನು ಮಾಡಿರುವಂತಹ ಆ ಕಂತ್ರಿ ಕೆಲಸಕ್ಕೆ ಅವನು ಕೊಟ್ಟಿರುವ ಕಾರಣ ಮತ್ತದೇ ಜಾತಿ ದ್ವೇಷ, ಈ ಹಿಂದೆ ಜಾತಿಯ ಕಾರಣಕ್ಕೆ ಅವನ ಮೇಲೆ ಆಗಿದ್ದಂತಹ ಶಿಕ್ಷೆ, ಇದೆಲ್ಲವೂ ಇದೆ. ಸೊ ಒಟ್ಟಾರೆಯಾಗಿ ವಿವರಿಸ್ತೀನಿ. ಸೊ ಜ್ಯೋತಿ ಗೌಡನಪುರ ಅನ್ನುವಂತಹ ಜಾಗದಲ್ಲಿ ಇಪ್ಪತ್ಮೂರು ಅಕ್ಟೋಬರ್ ರಾತ್ರಿ ಹನ್ನೊಂದು ಗಂಟೆಯಿಂದ ಬೆಳಗಿನ ಜಾವ ಐದು ಗಂಟೆಯ ನಡುವೆ ಯಾರೋ ಕಿಡಿಗೇಡಿ ಅಥವಾ ಕಿಡಿಗೇಡಿಗಳು ಆ ಆ ಸಂದರ್ಭಕ್ಕೆ ಯಾರು ಮಾಡಿದ್ರು ಅಂತ ಗೊತ್ತಿಲ್ಲದೆ ಇರೋ ಸಂದರ್ಭಕ್ಕೆ ನುಗ್ಗಿ ಅಲ್ಲಿದ್ದಂತಹ ಬುದ್ಧ ಮತ್ತು ಅಂಬೇಡ್ಕರ್ ವಿಗ್ರಹಗಳನ್ನ ಧ್ವಂಸ ಮಾಡಿ ಅಂಬೇಡ್ಕರ್ ಚಿತ್ರ ಇದ್ದಂತಹ ಕಬ್ಬಿಣದ ಏನು ಫಲಕಗಳಿತ್ತು ಅದನ್ನೆಲ್ಲ ಕೆರೆದು ಪರ್ದು ಅವ್ರ ಖುಷಿಗೆ ಇಂತಹದ್ದೇ ತಾನೇ ಅವರು ಒಳಗಡೆ ತುಂಬಿಕೊಂಡೋದ್ರೆ ವಿಷ, ಆಮೇಲೆ ಹೊರಗಡೆ ಇದ್ದ ಬ್ಯಾನರ್ ಎಲ್ಲ ಹರಿದು ಹಾಕಿದ್ರು. ಸೊ ಯಾರು ಅಂತ ಪೊಲೀಸರು ತನಿಖೆಯಲ್ಲಿ ಹೋಗಿ ಅವರದೇ ರೀತಿಯಲ್ಲಿ ತನಿಖೆ ಮಾಡಿ ಅದನ್ನ ಕಂಡು ಹಿಡಿದಾಗ ಆ ಕಿಡಿಗೇಡಿ, ಆ ಜಾತಿ ವೈಷಮ್ಯದಲ್ಲಿ ನರಳುತ್ತಾ ಇದ್ದವನು ಯಾರು ಅಂದ್ರೆ ಮಂಜುನಾಥ್ ಅನ್ನುವಂಥವನು, ಅಲಿಯಾಸ್ ಪೆಂಡಾಲ್ ಮಂಜ. ಅವನು ಪೆಂಡಾಲ್ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದ, ಹಾಗಾಗಿ ಅವನಿಗೆ ಪೆಂಡಾಲ್ ಮಂಜ ಅನ್ನುವಂತಹ ಹೆಸರಿತ್ತು. ಅವನು ಯಾವುದೋ ಸೋಕಾಲ್ಡ್ ಮೇಲ್ಜಾತಿಯ ವ್ಯಕ್ತಿ ಏನಲ್ಲ.
ಅವನು ದಲಿತ ಸಮುದಾಯಕ್ಕೆ ಸೇರಿದವನು, ಎಸ್ ಟಿ ಎಸ್ ಟಿ ಪರಿಶಿಷ್ಟ ಪಂಗಡ, ನಾಯಕ ಜನಾಂಗದಿಂದ ಬರ್ತಾನೆ. ನಾಯಕ ಜನಾಂಗದಿಂದ Ambedkar ಋಣದಲ್ಲೇ ಬದುಕ್ತಾ ಇರುವಂತಹ ಕುತಂತ್ರಿ ಅವನು, ಅವನೇ ಮಾಡಿರೋದು. ಸೊ ಯಾಕೆ ಮಾಡ್ದ ಅಂತ ಪೊಲೀಸರು ವಿಚಾರಣೆ ನಡೆಸಿದಾಗ, ಒಂದು, ಅವನು ಮಾಡಿದಾಗ ಪಾನಮತ್ತನಾಗಿದ್ದ, ಕುಡಿದ ಮತ್ತಿನಲ್ಲಿ ಅವನೇನು ಮಾಡ್ತಾನೆ ಅನ್ನೋದು ಅವನು ಗೊತ್ತಾಗಲ್ವಂತೆ, ಚೆನ್ನಾಗೇ ಗೊತ್ತಾಗತ್ತೆ. ಇದೆಲ್ಲ ಕಟ್ಟುಕತೆಗಳು. ಮಾಡಿದ್ದಾನೆ, ದ್ವೇಷ ಇತ್ತು ಮಾಡಿದ್ದಾನೆ. ಏನು ದ್ವೇಷ ಇತ್ತು ಅಂದ್ರೆ, ಕೆಲವು ತಿಂಗಳ ಹಿಂದೆ, ಎರಡು ತಿಂಗಳ ಹಿಂದೆ ಅಲ್ಲೊಂದು ರಮೇಶಣ್ಣ ಅನ್ನುವಂತಹ ಅಂಗಡಿ ಒಂದಿದೆ. ಆ ಅಂಗಡಿಯ ಬಳಿ ಒಂದು ಪರಿಶಿಷ್ಟ ಪಂಗಡ ಅಥವಾ ಸಾರಿ ಪರಿಶಿಷ್ಟ ಜಾತಿಗೆ ಸೇರಿದ ಮಹಿಳೆ, ಎಸ್ ಸಿ ಮಹಿಳೆಯ ಜೊತೆ ಇವನಿಗೆ ಯಾವುದೋ ಕಾರಣಕ್ಕೆ ಜಗಳ ಆಯಿತು. ಆ ಸಂದರ್ಭದಲ್ಲಿ ಇವನು ಇವನು ಆಕ್ಚುಲಿ ಆರ್ ಎಸ್ ಎಸ್ಗೆ ಹೋಗ್ತಾನೆ ಅನ್ಸುತ್ತೆ. ಇವನು ಬಿಜೆಪಿ ಬೆಂಬಲಿಗನೇ ಆಗಿರ್ತಾನೆ, ಆರ್ ಎಸ್ ಎಸ್ ಕುತಂತ್ರಿನೇ ಆಗಿರ್ತಾನೆ. ಅವನಿಗೆ ಅಂತಹ ಯೋಚನೆಗಳು ಬರೋದು, ಎಸ್ ಸಿ ಮಹಿಳೆಯನ್ನ ಹೊಡಿಬೇಕು, ಚಪ್ಪಲಿಯಲ್ಲಿ ಹೊಡಿಬೇಕು ಅಂತ ಯೋಚನೆ ಬರುತ್ತೆ ಅಂದ್ರೆ ಅದು ಗ್ಯಾರಂಟಿ ಮನುವಾದಿಗಳಿಂದ ಪ್ರೇರೇಪಿತನಾಗಿದ್ರೇನೆ ಬರೋದು, ಶಾಖೆಗಳನ್ನ ಅಟೆಂಡ್ ಮಾಡಿದ್ರೇನೆ ಬರೋದು, ಆರ್ ಎಸ್ ಎಸ್ ಸಹವಾಸ ಮಾಡಿದ್ರೇನೆ ಬರೋದು. ಇಲ್ಲದೆ ಹೋದ್ರೆ ಬರಲ್ಲ. ಜಗಳ ಅಂದ್ರೆ ನಾರ್ಮಲ್ ಜಗಳ ಆಡ್ತಾರೆ, ಚಪ್ಪಲಿಯಲ್ಲಿ ಹೊಡಿಬೇಕು, ಮೂತ್ರ ಕುಡಿಸ್ಬೇಕು, ತಲೆ ಬೋಳಿಸ್ಬೇಕು, ಎಂಜಲ್ ನೆಕ್ಕಿಸ್ಬೇಕು, ಇನ್ನೇನೋ ಮಾಡಬೇಕು, ಇಂತಹದ್ದಿದ್ರೆ ಅವರೆಲ್ಲ ಶಾಖೆಯಿಂದ ಬಂದಿರ್ತಾರೆ, ಹಿಂದುತ್ವದ ನಶೆಯಲ್ಲಿ ನರಳುತ್ತಾ ಇರ್ತಾರೆ, ಅವರಿಗೆ ಮಾತ್ರ ಇಂತಹ ಯೋಚನೆ ಬರೋದು. ಇವನು ಈ ಮಂಜುನಾಥ್ ಅನ್ನುವಂತಹ ಅಯೋಗ್ಯ ಸಹ ಅಂತಹದೇ ಹಿನ್ನೆಲೆ ಹೊಂದಿರ್ತಾನೆ. ಸೊ ಆ ಮಹಿಳೆಗೆ ಚಪ್ಪಲಿಯಲ್ಲಿ ಹೊಡೆದ್ಬಿಟ್ಟ. ಯಾವುದು ರಮೇಶ್ ಅಣ್ಣ ಅನ್ನುವಂತಹ ಅಂಗಡಿ ಮುಂದೆ ಆದ ಜಗಳದಲ್ಲಿ ಎಸ್ ಸಿ ಮಹಿಳೆಗೆ, ಇವನು ಎಸ್ ಟಿ, ಇವನೇನು ದೊಡ್ಡ ಇದೇನಲ್ಲ, ಎಸ್ ಸಿ ಮಹಿಳೆಗೆ ಚಪ್ಪಲಿಯಲ್ಲಿ ಹೊಡೆದ್ಬಿಟ್ಟ. ನಾಯಕ ಜನಾಂಗ ಇವನು, ಚಪ್ಪಲಿಯಲ್ಲಿ ಹೊಡೆದ. ಅದು ಕೇಸ್ ಆಗಬಾರದು ಅಂತ ಊರವರೇ ಕೂತ್ಕೊಂಡು ಪಂಚಾಯಿತಿ ಮಾಡಿದ್ರು. ಊರವರೇ ಕೂತ್ಕೊಂಡು ಪಂಚಾಯಿತಿ ಮಾಡಿ ಅವನಿಗೆ ದಂಡ ವಿಧಿಸಿದ್ದಾರೆ. ಅರವತ್ತು ಸಾವಿರ ರೂಪಾಯಿ ದಂಡ ಕೊಡಬೇಕು ನೀನು ಆ ಮಹಿಳೆಗೆ ಮಾಡಿರುವ ತಪ್ಪಿಗೆ, ಚಪ್ಪಲಿಯಲ್ಲಿ ಹೊಡೆದಿದ್ಯಾ ಮಹಾಪರಾಧ ಅಂತ. ಅದಕ್ಕೆ ಕೇಸ್ ಆಗಲ್ಲ ಅನ್ನೋ ಸಮಾಧಾನದಲ್ಲಿ ಅವನು ಅವನ ಕುಟುಂಬದವರು ಒಪ್ಕೊಂಡಿದ್ದಾರೆ. ಅವತ್ತೇ ಮನೆಯಲ್ಲಿದ್ದ ಚಿನ್ನವನ್ನು ಅಡ ಇಟ್ಟು, ನೋಡಿ ಇಂಥ ಇವರು ಯೋಗ್ಯತೆ ನೋಡಿ, ಕೈಯಲ್ಲಿ ನಾಲ್ಕು ಕಾಸಿರಲ್ಲ, ಆದರೆ ಯಾವನೋ ಹಿಂದುತ್ವದ ನಶೆಯನ್ನು ತುಂಬಿದ್ರೆ ಆ ಹಿಂದುತ್ವದ ನಶೆಯಲ್ಲಿ ನಾನು ಅವ್ರಿಗಿಂತ ಮೇಲ್ಜಾತಿ ಅಂತ ಅವನಿಗವನೇ ಅನ್ಕೊಂಡು, ಇವನನ್ನ ಬ್ರಾಹ್ಮಣರು ಎಡಗೈಯಲ್ಲೂ ಮುಟ್ಟಲ್ಲ, ನಾಯಿ ತರ ಓಡಿಸ್ಬಿಡ್ತಾರ ಹತ್ರ ಹೋದ್ರೆ. ಆದ್ರೆ ಇವನಿಗೆ ಎಸ್ ಸಿ ಮಹಿಳೆ ಕೀಳು ಜಾತಿ ಅನ್ನೋ ಮನೋಭಾವನೆ, ಅದಕ್ಕೆ ಚಪ್ಪಲಿಯಲ್ಲಿ ಹೊಡೆಯಕ್ಕೆ ಹೋಗಿದ್ದ. ಆಯ್ತಾ, ತಿನ್ನಕ್ಕೆ ಅನ್ನ ಇರಲ್ಲ. ಅರವತ್ತು ಸಾವಿರ ದಂಡ ಕಟ್ಟೋದಕ್ಕೆ ಮೂವತ್ತು ಸಾವಿರ ರೂಪಾಯಿಗೆ ಮನೆಯಲ್ಲಿ ಇದ್ದಿದ್ದು ಒಡವೆ ಎಲ್ಲ ಅಡ ಇಟ್ಟಿದ್ದಾನೆ. ಇನ್ನು ಮೂವತ್ತು ಸಾವಿರಕ್ಕೆ ಸಮಯ ತಗೊಂಡಿದ್ದಾನೆ. ಸಮಯ ತಗೊಂಡು ಆ ಸಮಯ ಬಂದಾಗ ಆಗ್ಲೂ ಕಾಸಿಲ್ಲ, ಇದ್ದ ಬೈಕನ್ನು ಮಾರಿ ಆ ಮಹಿಳೆಗೆ ದಂಡವನ್ನ ಕಟ್ಟಿದ್ದಾನೆ, ಇನ್ನು ಮೂವತ್ತು ಸಾವಿರ ರೂಪಾಯಿ. ಆಯ್ತಾ? ಈ ಸಿಟ್ಟಿತ್ತಂತೆ ಅವನಿಗೆ, ಈ ಕೋಪ ಇತ್ತಂತೆ. ಇಪ್ಪತ್ತ್ ಮೂರನೇ ತಾರೀಕು ಅಕ್ಟೋಬರ್ ಇಪ್ಪತ್ತ್ ಮೂರನೇ ತಾರೀಕು ರಾತ್ರಿ ಕುಡಿದು ಬಿಟ್ಟಿದ್ದಂತೆ. ಆ ಕೋಪದಲ್ಲಿ ಆ ಕೋಪವನ್ನ ಈ ಬುದ್ಧ ವಿಹಾರದ ಮೇಲೆ ತೋರಿಸಿದ್ದಾನೆ. ಬುದ್ಧ ವಿಹಾರದ ಮೇಲೆ ತೋರಿಸಿದ್ದಾನೆ. ಅಲ್ಲಿ ಹೋಗಿ ಬುದ್ಧನ ವಿಗ್ರಹ, ಅಂಬೇಡ್ಕರ್ ವಿಗ್ರಹ ಎಲ್ಲಾನು ಧ್ವಂಸ ಮಾಡಿ ಇದ್ದಂತಹ ಏನು ಪ್ರತಿ ಫಲಕಗಳಲ್ಲಿದ್ದಂತಹ ಅಂಬೇಡ್ಕರ್ ಅವರನ್ನ ಕೆರೆದು, ಆಮೇಲೆ ಹೊರಗಡೆ ಬಂದು ನೋಡ್ತಾನೆ, ದೊಡ್ಡ ಬ್ಯಾನರ್ ಇತ್ತು ಅಂಬೇಡ್ಕರ್ ಫೋಟೋ ಸಮೇತ. ಆ ಬ್ಯಾನರ್ ಅಲ್ಲಿ ಅಂಬೇಡ್ಕರ್ ಫೋಟೋನ ಹರಿದ ಹಾಕಿ ಮುಖ ಎಲ್ಲ ಕಿತ್ತು ಬಿಸಾಕಿ ಖುಷಿ ಪಟ್ಟಿದ್ದಾನೆ. ಕುಡಿದು ಮತ್ತಲ್ಲಿದ್ದೆ ಅಂತ ಹೇಳ್ತಾನೆ, ಬಟ್ ಖುಷಿ ಪಟ್ಟಿದ್ದಾನೆ. ಈಗ ಅನುಭವಿಸ್ತಾನೆ. ಆ ಅರೆಸ್ಟ್ ನಂತರ ಅವನ ಹಿಸ್ಟ್ರಿಯನ್ನು ನೋಡಿದಾಗ ಇವನು ಕುಡಿದ್ರೆ ಸಾಕಷ್ಟು ಬಾರಿ ಸುಮಾರು ಕಿತಾಪತಿಗಳು ಮಾಡಿರೋದು ಹೊರಗಡೆ ಬಂದಿದೆ. ಕೇಸುಗಳೂ ಇದ್ದಾವೆ. ಎಂತಹ ಕೇಸು ಅಂದ್ರೆ ಪೊಲೀಸರೊಂದಿಗೆ ಜಗಳ ಮಾಡಿರೋ ಕೇಸುಗಳಿದಾವೆ ಒಂದೆರಡು. ಪೊಲೀಸರ ಜೊತೆ ಜಗಳ ಮಾಡೋದು, ಓ ಅವರ ಕರ್ತವ್ಯಕ್ಕೆ ಅಡ್ಡಿಪಡಿಸೋದು, ಈ ರೀತಿ ಕೇಸುಗಳಿದಾವೆ ಅವನನ್ನ ಅವನ ಮೇಲೆ. ಸೊ ಅಂತಹ ಹಿನ್ನೆಲೆಯ ಹುಡುಗ ಇವನು. ಎತ್ತಾಕೊಂಡು ಹೋಗಿದ್ದಾರೆ. ಮಂಜುನಾಥ್ ಅಲಿಯಾಸ್ ಪೆಂಡಾಲ್ ಮಂಜ ಎತ್ತಾಕೊಂಡು ಹೋಗಿ ಕೇಸ್ ಹಾಕಿದ್ದಾರೆ, ಒಳಗಡೆ ಕೂರಿಸ್ತಾರೆ. ಅದೇನಾಗುತ್ತೋ ಆಗತ್ತೆ, ಅದು ನ್ಯಾಯಾಂಗ ಪ್ರಕ್ರಿಯೆ ನಡೆಯುತ್ತೆ. ಬಟ್ ನೀವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು, ಎಷ್ಟೀ ಸಮುದಾಯದಲ್ಲಿ ಹುಟ್ಟಿ ಬೆಳೆದ ಹುಡುಗರು ಸಹ ಯಾಕೆ ಈ ರೀತಿಯಾಗಿ ಯಾವುದೋ ಧರ್ಮದ್ವೇಷಿಗಳ ನಶೆಗೆ ಒಳಗಾಗಿ, ಯಾವುದೋ ಬ್ರಾಹ್ಮಣರ ಭಾಷಣಗಳಿಗೆ ಮಾರು ಹೋಗಿ, ಆರ್ ಎಸ್ ಎಸ್ ಅನ್ನುವಂತಹ ವಿಷ, ಅದು ಹಬ್ಬುವಂತಹ ವಿಷಕ್ಕೆ ಬಲಿಯಾಗಿ ಅಂಬೇಡ್ಕರ್ನ ಅಂಬೇಡ್ಕರ್ ಇವರಿಗೂ ಸಹ ಎಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಂತಹ ಅಂಬೇಡ್ಕರ್ ಮೇಲೆ ದ್ವೇಷ ಕಾರ್ತಾರಲ್ಲ, ಇಂತಹ ಕ್ರಿಮಿಗಳನ್ನ, ಇಂತಹ ಕ್ರಿಮಿ ಮಂಜುನಾಥ್ ಅನ್ನುವಂತಹ ಕ್ರಿಮಿಗಳನ್ನ ಏನ್ ಮಾಡೋದು? ಅದೇ ದೊಡ್ಡ ಪ್ರಶ್ನೆ. ಅದಕ್ಕೆ ಆನ್ಸರ್ ಸಿಕ್ಕ ದಿನಾನೇ ಈ ದೇಶ ಅಸಮಾನತೆಯಿಂದ ಹೊರಗಡೆ ಬರೋದಕ್ಕೆ ಶುರುವಾಗುತ್ತೆ. ಅಲ್ಲಿವರೆಗೆ ಶುರುನೇ ಆಗಲ್ಲ. ನೀವು ಏನೇ ಸಂವಿಧಾನ ಕೊಡಿ, ಏನೇ ಕಾನೂನು ಮಾಡಿ, ಏನೇ ಏನೇನೋ ಆರ್ಟಿಕಲ್ಗಳು ನಂಬರ್ಗಳು ಹೇಳ್ಕೊಂಡು ಹೋಗಿ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಯಾವುದು ಕೆಲ್ಸಕ್ಕೆ ಬರಲ್ಲ. ಇವ್ರಿಗೆಲ್ಲ ಆ ಜ್ಞಾನ ಬರಬೇಕು. ಆ ಜ್ಞಾನ ಬರ್ಬೇಕಿಂತವರಿಗೆ ನಾವು ಯಾರ ಮಾತು ಕೇಳ್ತಿದೀವಿ, ಯಾರು ನಮ್ಮನ್ನ ತುಳ್ಕೊಂಡು ಬಂದಿದಾರೋ ಅವರೇ ನಮ್ಮನ್ನ ನಿರಂತರವಾಗಿ ಅದೇ ಜಾಗದಲ್ಲಿ ಇಡೋದಕ್ಕೆ ಧರ್ಮದ ಲೇಪನ ಹಚ್ಚಿರುವಂತಹ ಮಾತುಗಳ ಮೂಲಕ ನಮ್ಮನ್ನು ಎತ್ತು ಕಟ್ಟುತ್ತಿದ್ದಾರೆ. ಹಿಂದುತ್ವದ ಹೆಸರಿನಲ್ಲಿ, ಸನಾತನದ ಹೆಸರಿನಲ್ಲಿ ಆರ್ ಎಸ್ ಎಸ್, ಬಜರಂಗ ದಳ, ಇನ್ಯಾವ್ದ್ಯಾವ್ದೋ ಪೀಡೆ ಪಿಶಾಚಿ ಗುಂಪುಗಳು ಅವರೆಲ್ಲ ಸೇರ್ಕೊಂಡು ನಮ್ಮನ್ನು ಈ ರೀತಿ ಮತ್ತೆ ಮತ್ತೆ ಕೆದಕಿ ಕೆಣಕಿ ಹಾಳು ಮಾಡುತ್ತಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಂಡ ದಿನ ಈ ದೇಶ ಸಮಾನತೆಯ ಕಡೆಗೆ ಹೋಗೋದಕ್ಕೆ ಆರಂಭಿಸುತ್ತೆ ಆರಂಭಿಸುತ್ತೆ. ಅದೇನೇ ಇರಲಿ, ಅಲ್ಲಿ ಎಸ್ ಪಿ ಆಗಿರುವಂತಹ ಡಾಕ್ಟರ್ ಬಿ ಟಿ ಕವಿತಾ ಅವರು ನಿನ್ನೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಎಲ್ಲ ವಿವರಗಳನ್ನು ಕೊಟ್ಟರು, ಆತನ ಬಂಧನದ ವಿವರಗಳನ್ನು ಕೊಟ್ಟರು, ಅವನ ಹಿನ್ನೆಲೆಯನ್ನು ತಿಳಿಸಿದ್ರು, ಎಲ್ಲವನ್ನು ಮಾಡಿದ್ರು. ದಲಿತ ಸಮುದಾಯ ನ್ಯಾಚುರಲಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಿದೆ. ಅಲ್ಲಿ ಹೋರಾಟ ಮಾಡಿದವರು, ಇದಕ್ಕಾಗಿ ಧ್ವನಿ ಎತ್ತಿದವರು ಎಲ್ಲರೂ ಸಹ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುವ ಮೂಲಕ ಒಂದು ರೀತಿಯಲ್ಲಿ ಒಂದು ರೀತಿ ಒಂದು ಸಮಾಧಾನಕರವಾದಂತಹ ಫಲಿತಾಂಶ ಬಂದಿದೆ ಈ ಪ್ರಕರಣದಲ್ಲಿ ಅಂತಲೇ ಹೇಳಬೇಕು. ಸೊ ಇದಿಷ್ಟು ಚಾಮರಾಜನಗರದಲ್ಲಿ ನಡೆದಂತಹ ಬುದ್ಧ ವಿಹಾರದ ಮೇಲೆ ನಡೆದಂತಹ ವಿಧ್ವಂಸಕ ಕೃತ್ಯದ ಕುರಿತಾಗಿ ನಡೆದಿರುವ ಘಟನಾವಳಿ ಮತ್ತು ಬಂಧನ ಬಂಧಿತನ ವಿವರಗಳು. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗವರಪು.